ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil ಶ್ರೀ ಶಕ್ತಿ ಸವಿರುಚಿಯಿಂದ. ನಾನು ನಿನ್ನೆ ಗಿರ್ಮಿಟದ ವಿಡಿಯೋ ಹಾಕಿದ್ದೆ, ಇವತ್ತು ಬಜ್ಜಿ ವಿಡಿಯೋ ಹಾಕ್ತಾನಂದಿದ್ನಿ. ಅದರದ ವಿಡಿಯೋ ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬಂದೇನು. ಇವು ಬದ್ನಿಕಾಯಿ ನಮ್ಮ ಹೊಲ್ದಾಗಿನೂ ನನ್ನ ಎಷ್ಟು ಚಂದಾಗಿದ್ದು, ತಾಜಾ ಬದ್ನಿಕಾಯಿ ತಂದಿದ್ದರು. ಅದರ ಸಂಬಂಧ ಆ ಥರದ ಬಜ್ಜಿ ಮಾಡಿದ್ರೆ ಟೇಸ್ಟ್ ಆಗ್ತೈತೆ ಅಂತ ಮಾಡಾಕತ್ನಿ. ಬದ್ನಿಕಾಯಿ ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಇದು ಹಸಿ ಖಾರದ ಪೇಸ್ಟ, ಕಡಲೆ ಹಿಟ್ಟಿದ ಅದನ್ನು ಚಾನಿಶೆ ಒಂದು ಸ್ವಲ್ಪ ಬೋಲು ಹಾಕಿಟ್ಕೊಂಡನು. ಇದಕ್ಕೆ ಒಂದು ಸ್ವಲ್ಪ ಅಜ್ವಾನ, ಒಂದು ಸ್ವಲ್ಪ ತಿನ್ನೋ ಸೋಡಾ, ಆಮೇಲೆ ಜೀರಿಗೆ, ಇವಿಷ್ಟ. ಅಂದರೆ ಇದಕ್ಕೆ ಬದ್ನಿಕಾಯ್ದೊಳಗೆ ಸ್ಟಫ್ ಮಾಡಿದೆವನ್ನ ಅದಕ್ಕೆ ಹಸಿ ಖಾರ ಅದು ಏನು ತೊಗೊಂಡಿಲ್ಲ ನಾನು. ಅವನ್ನ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಬದ್ನಿಕಾಯಿ ತಾಜಾ ಇದ್ವು ನಾನು ಇವನ್ನ ಈ ರೀತಿ ಹೆಂಚೋ ತೋರ್ತೇನೆ. ಅಂದ್ರೆ ಒಳಗೆ ಸ್ಟಫ್ ಮಾಡೋದು ಹೆಂಗಂತ ಕಾಸ ತೋರಿಸ್ತೇನೆ. ಈ ರೀತಿ ಇವನ್ನ ರೌಂಡ್ ರೌಂಡ್ ಗಾಲಿ ಹೆಂಚ್ಕೋಬೇಕು. ನೀವು ಎರಡು ಪಕ್ಳಿ ಮಾಡಿ ಹಾಕೊಳಕ್ಕೂ ನಡಿತೈತಿ. ಈ ರೀತಿ ನಡಕ್ಕೆ ಒಂದು ಸ್ವಲ್ಪ ಮಧ್ಯೆ ಸೀಳಿ ಹಿಂಗೆ ಹೆಂಚ್ಕೊಳಕ್ಕೆ ಬರ್ತೈತೆ ಅಂದವರು ಈ ರೀತಿನೂ ಹೆಂಚ್ಕೋಬೋದು. ಮತ್ತು ಈ ರೀತಿ ನೋಡ್ರಿ, ಎರಡು ಪಕ್ಳಿ ಮಾಡಿ ಕಾಸನು ಹಿಂಗೆ ಮಾಡಿದನು. ಅಂದ್ರೆ ಅದನ್ನು ಒಂಥರ ನಡಕ್ಕೆ ಒಂದು ಸ್ವಲ್ಪ ಗಾಲಿ ಬಿಟ್ಟು ಕಾಸ ಅದು ಗಾಲಿ ಮಾಡಿ ಅದ್ರೊಳಗೆ ಸ್ಟಫ್ ಮಾಡುವಂಗೆ ಮಾಡಿದನು. ಒಂದ್ರೊಳಗೆ ಹಿಂಗೆ ಬೇರೆ ಬೇರೆನ ಸ್ಟಫ್ ಮಾಡುವಂಗೆ ಮಾಡಿದನು. ಇಲ್ಲಿ ನೋಡ್ರಿ ನಿಮಗೆ ಗೊತ್ತಾಗ್ತೈತಿ. ಹಿಂಗೆ ಅರ್ಧ ಅರ್ಧ ಹೆಂಚಿ ಕಾಸ ಒಂದು ಸ್ವಲ್ಪ ಬಿಡೋದು. ಅದಕ್ಕೆ ಈ ರೀತಿ ಸ್ಟಫ್ ಮಾಡಿದ್ರೆ ಎಲ್ಲ ಸ್ಟಫ್ ಮಾಡಿದ ಒಳಗೆ ಚಲೋತೆ ಹಿಡ್ಕೋತೈತಿ ಅನ್ನೋ ಸಂಬಂಧ ಈ ರೀತಿ ಹೆಂಚೆ ಅವನ್ನ ನೀರೊಳಗೆ ಹಾಕಿಟ್ಕೊಂಡು ಕಾಸ, ಆಮೇಲೆ ಹಸಿ ಖಾರದ ಪೇಸ್ಟ್ ಐತಿ ಅನ್ನೇನಲ್ಲ ಅದನ್ನು ಒಳಗೆ ಈ ರೀತಿ ಎಲ್ಲ ಸ್ಟಫ್ ಮಾಡಬೇಕು. ಅಂದ್ರೆ ನಮಗೆ ಬದ್ನಿಕಾಯಿ ಸೊಪ್ಪು ಇರ್ತೈತಿ, ಆಮೇಲೆ ಅದಕ್ಕೂ ಖಾರ ಹಾಕ್ಬೋದು. ಈ ರೀತಿ ಟೇಸ್ಟ್ ಆಗ್ತೈತೆ ಅಂತ ಕಾಸ ಈ ರೀತಿ ಹಸಿ ಖಾರದ ಸ್ಟಫ್ ಮಾಡಿ ಕಾಸು ಮಾಡಿದೆ ನಾನು. ನೀವು ಈ ರೀತಿ ಮನ್ಯಾಗ ಮಾಡಿ ನೋಡ್ರಿ, ಟೇಸ್ಟ್ ಮಾತ್ರ ಸೂಪರ್ ಆಗಿರ್ತೈತಿ. ಈ ಖಾರದ ರೆಸಿಪಿ ಹುರಿದು ಮಾಡಿದನು, ಇದ್ರದ್ದೊಂದು ವಿಡಿಯೋ ನಿಮ್ಮೊಂದಿಗೆ ನಾನು ಮುಂದಿನ ದಿನದಲ್ಲಿ ಹಾಕನು. ಖಾರ ಈ ರೀತಿ ಮಾಡಿ ಸ್ಟಫ್ ಮಾಡಿ ಬಜ್ಜಿ ಮಾಡಿರಂತೂ ಭಾಳ ಟೇಸ್ಟ್ ಆಗ್ತಾವು. ಇವನ್ನೆಲ್ಲ ಹಿಂಗೆ ರೆಡಿ ಮಾಡಿ ಇಟ್ಕೊಂಡು ಕಾಸ ಆಮೇಲೆ ಹಿಟ್ಟು ಕಲಿಸ್ಕೊಳಕ್ಕೆ ರೆಡಿ ಮಾಡ್ಕೊಂಡು ನಾನು. ಮೊದಲಿಗೆ ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ತಿನ್ನೋ ಸೋಡಾ, ಅಂದರೆ ಸ್ವಲ್ಪ ಹಾಕಬೇಕು ತಿನ್ನೋ ಸೋಡಾ, ಅಂದ್ರೆ ಕಾದ ಎಣ್ಣೆನೂ ಹಾಕ್ತೈತೆ ಅಂತ ಹೇಳಿ ಕಾಸ. ಒಂದು ಸ್ವಲ್ಪ ಅಜ್ವಾನ ಹಿಂಗೆ ಕೈಯಾಗ ತಿಕ್ಕಿ ಹಾಕಿದ್ರೆ ಅದು ವಾಸು ಬರ್ತೈತಿ, ಚಲೋ ಆಗ್ತೈತಿ. ಆಮೇಲೆ ಜೀರಿಗೆ ನಾನು ಹಂಗೆ ಹಾಕಿದೆನು. ಒಬ್ಬೊಬ್ಬರು ಪೌಡ್ರ್ ಮಾಡಿ ಹಾಕೋರು ಪೌಡ್ರ್ ಮಾಡಿ ಹಾಕಿರೂ ನಡಿತೈತಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕಿ ಕಾಸ ಅದನ್ನು ಹಿಂಗೆ ಕಲಿಸ್ಕೋಬೇಕು. ಕಲಿಸ್ಕೊಂಡು ಇದಕ್ಕೆ ಒಂದು ಕಾದ ಎಣ್ಣೆ ಒಂದು 2 ಚಮಚ ಹಾಕಿ ಕಾಸ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕೋಕೆ ಇದನ್ನು ಹಿಟ್ಟು ಕಲಿಸ್ಕೋಬೇಕು. ಭಾಳ ಗಟ್ಟಿ ಅಲ್ಲ, ಭಾಳ ತೆಳ್ಳಗನೂ ಅಲ್ಲ, ಮೀಡಿಯಮ್ ಸೈಜ ಈ ರೀತಿ ಕಲಿಸಿ ನಾವು ಚಮಚದಿಂದರ ಕೈಲಿಂದರ ಈ ರೀತಿ ಬೀಟ್ ಮಾಡ್ರನ ಬಜ್ಜಿ ಹಿಟ್ಟು ಚಲೋ ಆಗ್ತಾವೆ ಮತ್ತು ಬಜ್ಜಿನೂ ಚಲೋ ಆಗ್ತೈತಿ. ಹಿಟ್ಟು ಫ್ಲಫಿಯಾಗಿ ಬರ್ತೈತಿ. ನಾವು ಯಾವುದೋ ಒಂದು ಬಜ್ಜಿ ಮಾಡ್ರೂ ಈ ರೀತಿ ಮಾಡ್ಬೇಕು. ಅದನ್ನು ಚಮಚೆ ಸಹಾಯದಿಂದ ಆತು, ಕೈಲಿಂದ್ರ ಆತು. ಇದಕ್ಕೆ ನಾನು ಒಂದು 2 ಚಮಚದಷ್ಟು ಕಾರ್ನ್ಫ್ಲೋರ್ ಹಿಟ್ಟು ಹಾಕಿರ್ತಾನೆ. ಯಾವಾಗ ಬೇಕಾದರೂ ಕಡ್ಲೆ ಹಿಟ್ಟಿನ ಬಜ್ಜಿ ಮಾಡಾಕತ್ರ ನಾನು 2 ಚಮಚ ಕಾರ್ನ್ಫ್ಲೋರ್ ಹಿಟ್ಟು ಹಾಕೋನು. ಕಾರ್ನ್ಫ್ಲೋರ್ ಹಿಟ್ಟೆಲ್ಲ ನಾವು 1 ಚಮಚ ಅಕ್ಕಿ ಹಿಟ್ಟು ಹಾಕಿರೋನು ಬರ್ತೈತಿ, ಅಂದ್ರೆ ಕ್ರಿಸ್ಪಿನೆಸ್ಗಾಗಿ ಬರ್ತೈತಿ, ಚಲೋ ಬರ್ತಾವೆ ಬಜ್ಜಿ ಅನ್ನೋ ಸಂಬಂಧ 1 ಚಮಚ 1.5 ಚಮಚದಷ್ಟು ಕಾರ್ನ್ಫ್ಲೋರ್ ಹಿಟ್ಟು ಹಾಕಿ ಕಾಸ ಈ ರೀತಿ ನೋಡ್ರಿ, ಬದ್ನಿಕಾಯಿ ಅವನ್ನೇನು ಸ್ಟಫ್ ಮಾಡಿದ್ದಿಲ್ಲ, ಈ ಥರ ಹಿಟ್ಟಿನೊಳಗೆ ಎದ್ದೆ ಎದ್ದೆ ಈ ರೀತಿ ಬದ್ನಿಕಾಯಿ ಬಜ್ಜಿ ಕರಿಯೋದು ಎಣ್ಣೆಲ್ಲ. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಮಟ್ಟ ಕರೆದ ಕಾಸ ತೆಗೆದಿಟ್ಕೊಂಡ್ರೆ ಬದ್ನಿಕಾಯಿ ಬಜ್ಜಿ ರೆಡಿ ಆಯಿತು. ಇದೇ ಎಣ್ಣೆ ಒಳಗನ ಇದೇ ಹಿಟ್ಟು ಸೇಮ ಮೆಣಸಿನ್ಕಾಯಿ ಬಜ್ಜಿನೂ ಮಾಡಿದ್ನಿ ನಾನು. ಅಂದ್ರೆ ಇದಕ್ಕೆ ಬಟಾಟೆ ಹಾಕಿ ಮಾಡ್ತಾರು. ನಾನು ಇವತ್ತು ಬದ್ನಿಕಾಯಿ ಮತ್ತು ಮೆಣಸಿನ್ಕಾಯಿ ಹಾಕಿ ಮಾಡೀನಿ. ಇದು ಬದ್ನಿಕಾಯಿ ಸ್ಟಫ್ ಬದ್ನಿಕಾಯಿ ಬಜ್ಜಿ ಮಾಡಿದ್ನಿ. ಆಮೇಲೆ ಹಸಿ ಮೆಣಸಿನ್ಕಾಯಿಗೆ ಬಟಾಟೆ ಸ್ಟಫದ್ದನ್ನು ಹಾಕಿ ಮಾಡ್ತಾರೋ, ಅದನ್ನೂ ಒಮ್ಮೆ ಯಾವಾಗಾದರೂ ಮಾಡಿ ತೋರಿಸ್ತಾನು. ಈ ರೀತಿ ಗೋಲ್ಡನ್ ಕಲರ್ ಬರೋ ಮಟ ಕರೆದ್ರೆ ಬದ್ನಿಕಾಯಿ ಬಜ್ಜಿ ರೆಡಿ ಆಯ್ತು. ಹಿಂಗೆ ಒಂದು ಥರ ಹಿಟ್ಟು ಕಲಿಸ್ಕೊಂಡು ಒಬ್ಬೊಬ್ರಿಗೆ ಮೆಣಸಿನ್ಕಾಯಿ ಇಷ್ಟ ಇರ್ತೈತಿ, ಒಬ್ಬೊಬ್ರು ಬದ್ನಿಕಾಯಿ ಇಷ್ಟ ಇರ್ತೈತಿ, ಒಬ್ಬೊಬ್ರು ಬದ್ನಿಕಾಯಿ ತಿನ್ನೋರು ಇರಂಗಿಲ್ಲ. ಅದಕ್ಕೆ ಈ ಥರ ಎರಡೂ ಮಾಡ್ಕೊಂಡ್ರೂ ಬರ್ತೈತಿ. ಮತ್ತು ಇದಕ್ಕೆ ಆಲೂಗಡ್ಡೆ ಹಾಕಿರೂ ಬೆಸ್ಟ್ ಆಗ್ತೈತಿ, ಭಾಳ ಟೇಸ್ಟ್ ಆಗ್ತೈತಿ. ಏನಿಲ್ಲ, ಆಲೂಗಡ್ಡೆ ರೌಂಡ್ ರೌಂಡ್ ಹೆಂಚ ಹಿಟ್ಟೊಳಗೆ ಬೇಕಾದ್ರೆ ನೀವು ಸ್ಟಫಿಂಗ್ ಮಾಡ್ಬೇಕಂದ್ರೆ ಸೇಮ್ ಬದ್ನಿಕಾಯಿ ಹೆಂಗೆ ಹೆಚ್ಚಿದವಲ್ಲ ಅದೇ ರೀತಿ ಮಾಡ್ಕೊಂಡ್ರೂ ಬರ್ತೈತಿ. ಹಂಗೆ ರೌಂಡ್ ರೌಂಡ್ ಇದ್ದೆ ಕಾಸ ಹಿಟ್ಟಿಗೆ ಒಂದು ಸ್ವಲ್ಪ ಖಾರ ಹಾಕಿದ್ರೆ ಅವನು ಕರಿದು ತಿಂದ್ರೆ ಅದು ಒಂಥರ ಬರ್ತೈತಿ. ಈ ರೀತಿ ನೋಡ್ರಿ, ಮೆಣಸಿನ್ಕಾಯಿ ಬದ್ನಿಕಾಯಿ ಗೋಲ್ಡನ್ ಕಲರ್ ಬರುವಂಗೆ ಕರೆದ ಕಾಸ ಎಷ್ಟು ಚಂದ ಕಾಣಕತ್ತು. ಈ ರೀತಿ ನಾನು ಈ ಮಳೆಗಾಲೊಳಗೆ ಬಜ್ಜಿ ಮತ್ತು ಗಿರ್ಮಿಟ ನೀವೆಲ್ಲರೂ ಮಾಡ್ಕೊಂಡು ತಿಂದು ನೋಡ್ರಿ, ಟೇಸ್ಟ್ ಮಾತ್ರ ಸೂಪರ್ ಆಗಿರ್ತೈತಿ.
ನನ್ನ ಎಲ್ಲ ಅಡುಗೆ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತಿ ಅಂತ ತಿಳ್ಕೊಂಡನು. ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಾತೀರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಮತ್ತು ಫಸ್ಟ್ ಟೈಮ್ ಯಾರು ನೋಡತ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಇದೇ ರೀತಿ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.